ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ. ಇವತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಕ್ಲಾಸ 6ನ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಮೊದಲು ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಒಂದು ಡಿಸೈನ್ನ ಸ್ಕ್ವೇರ್ ಶೇಪಲ್ಲಿ ಬರುತ್ತಲ್ವ, ಆ ಥರ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಡಿಸೈನು ಫ್ಲವರ್ ಡಿಸೈನು. ನಾವೇನಾದರೂ ಮುಂದೆ ಬ್ಲೌಸ್ಗೆ ಫ್ಲವರ್ ಡಿಸೈನ್ ಹಾಕಬೇಕು ಅಂತ ಅಂದರೆ ಈ ಥರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮುಂದೆ ನಿಮಗೆ ಈಸಿ ಆಗುತ್ತೆ. ಬೇಸಿಕ್ ಕ್ಲಾಸಲ್ಲಿ ಇವೆಲ್ಲ ತುಂಬ ಇಂಪಾರ್ಟೆಂಟು. ಈ ಬೇಸಿಕ್ ಕ್ಲಾಸಲ್ಲಿ ಎಲ್ಲ ಕಲಿತ್ರೆ ನೀವು ಬಿಗಿನರ್ಸು ಮುಂದೆ ನಿಮಗೆ ಯಾವುದೇ ಡಿಸೈನ್ ಆದರೂ ಹಾಕೋಕ್ಕೆ ಈಸಿಯಾಗಿ ಬರುತ್ತೆ. ಚೈನ್ ಸ್ಟಿಚಸ್ ಹಾಕೋದು ಮೊದಲೇ ನಾನು ಹೇಳ್ಕೊಟ್ಟಿದ್ದೀನಿ, ಸಿಂಗಲ್ ಲೈನ್ ಚೈನ್ ಸ್ಟಿಚ್ನ. ಇವಾಗ ಈ ಥರ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲಿ ಇವಾಗ ಚೈನ್ ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ಮೊದಲಿಗೆ ನೀವು ಸಣ್ಣ ಸಣ್ಣದಾದ ಚೈನ್ ಸ್ಟಿಚಸ್ಸು ಬರಲಿಲ್ಲ ಅಂದರೆ ದೊಡ್ಡ ದೊಡ್ಡ ಚೈನ್ ಸ್ಟಿಚಸ್ಸು ಹಾಕ್ಕೊತ ಬನ್ನಿ. ಯಾಕಂದರೆ ಬಿಗಿನರ್ಸ್ ಇದ್ದರೆ ಮೊದಲಿಗೆ ಈ ಥರ ಸಣ್ಣ ಚೈನ್ ಸ್ಟಿಚ್ಚು ಬರಲ್ಲ, ಬಟ್ಟೆ ಸಿಗಾಕೋದು ಮತ್ತು ಸೂಜಿ ನೀಡಲ್ನ ಚೆನ್ನಾಗಿ ಬಟ್ಟೆಯಿಂದ ಮೇಲ್ಗಡೆ ತೆಗೆದುಕೊಳ್ಳೋಕ್ಕೆ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕ್ಕೊಳ್ಳಿ, ಏನೋ ಅವಸರ ಪಟ್ಕೊಳ್ಳೋಕೆ ಹೋಗಬೇಡಿ. ನಿಧಾನಕ್ಕೆ ನೀವು ನಿಧಾನಕ್ಕೆ ಮಾಡಿದಷ್ಟು ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ಅವಸರ ಅವಸರ ನೀವು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಸ್ಕ್ವೇರ್ ಶೇಪಲ್ಲಿ ನಾನು ನೀಟಾಗಿ ಹಾಕ್ತಾಯಿದ್ದೀನಿ. ಮೂಲೆಯಲ್ಲಿ ಬರುವಾಗ ನಾವು ಸಣ್ಣ ಚೈನ್ ಸ್ಟಿಚ್ನ ಹಾಕಬೇಕು. ಮೂಲೆಯಲ್ಲಿ ಸಣ್ಣ ಚೈನ್ ಸ್ಟಿಚ್ ಹಾಕಿದ್ರೆ ಸ್ಕ್ವೇರ್ ಶೇಪು ನೀಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ಮತ್ತು ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಈ ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿ ನೀವು ಬೇಸಿಕ್ ಕ್ಲಾಸ್ ಕಲಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇದು ಬೇಸಿಕ್ ಕ್ಲಾಸು ಚೈನ್ ಸ್ಟಿಚಸ್ಸೇ ತುಂಬ ಜಾಸ್ತಿ ಯೂಸ್ ಆಗುತ್ತೆ. ಇದರಲ್ಲಿ ನೀವು ಚೈನ್ ಸ್ಟಿಚಸ್ಸು ಜಾಸ್ತಿ ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಮಾಡ್ಕೊತ ಬರಬೇಕು. ಇದು ಎಷ್ಟು ಈಸಿಯಾಗಿ ಬರುತ್ತೆ ನಿಮಗೆ ಮುಂದೆ ಎಲ್ಲ ಡಿಸೈನು ನೀವು ಈಸಿಯಾಗಿ ಹಾಕ್ಬೋದು. ಜಾಸ್ತಿ ನಾವು ಯೂಸ್ ಮಾಡೋದು ಬೀಡ್ಸ್ ಹಾಕುವಾಗ ಮತ್ತು ಈ ಚೈನ್ ಸ್ಟಿಚಸ್ನೇ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ನೀವು ಮೊದಲು ನೀಡಲ್ ಹ್ಯಾಂಡಲ್ ಮಾಡೋದು ಮತ್ತು ಚೈನ್ ಸ್ಟಿಚಸ್ನ ಪರ್ಫೆಕ್ಟಾಗಿ ಬಂದರೆ ನೀವು ಯಾವುದೇ ಥರ ಡಿಸೈನ್ ಆದ್ರೂ ಪರ್ಫೆಕ್ಟಾಗಿ ಹಾಕ್ತೀನಿ ಅನ್ನೋ ನಂಬಿಕೆ ನಿಮಗೆ ಬಂದೇ ಬರುತ್ತೆ. ಈ ಬೇಸಿಕ್ ಕ್ಲಾಸ್ ಕಲಿಬೇಕು ಅಂದರೆ ನಿಮಗೆ 3 ತಿಂಗಳು ಟೈಮ್ ಬೇಕೇ ಬೇಕು. ನೀವು 90 ದಿನಾನ ಕಲೀಲೇಬೇಕು ಬೇಸಿಕ್ ಕ್ಲಾಸಲ್ಲಿ. ಇದು ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಯಾವುದೇ ಕ್ಲಾಸ್ನು ಮಿಸ್ ಮಾಡ್ದಂಗೆ ಡೈಲಿ ನನ್ನ ವೀಡಿಯೋನ ಬರ್ತಾ ಇರ್ತವೆ. ಡೈಲಿ ನನ್ನ ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟಷ್ಟು ಹೆಚ್ಚಿನ ಜನಗಳಿಗೆ ಹೋಗಿ ವಿಡಿಯೋ ತಲುಪುತ್ತೆ. ಅದಕ್ಕೋಸ್ಕರ ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಇವಾಗ ಮೂಲೆಯಲ್ಲಿ ಬರುವಾಗ ಸಣ್ಣದಾದಂಥ ಒಂದು ಚೈನ್ ಸ್ಟಿಚಸ್ ಹಾಕುವಾಗ ಈ ಥರ ಥ್ರೆಡ್ಡು ಕಟ್ಟಾಗೋಗುತ್ತೆ. ಜರಿ ಥ್ರೆಡ್ಡು ತುಂಬ ಸೂಕ್ಷ್ಮವಾಗಿರುತ್ತೆ, ಅದು ಜಾಸ್ತಿ ಜೋರಾಗಿ ಎಳೆದ್ರೆ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಆ ಜರಿ ಥ್ರೆಡ್ನ ಅಷ್ಟೇ ಬಿಟ್ಬಿಟ್ಟು ಈ ಹಿಂದ್ಗಡೆ ಹಾಕಿರ್ತೀವಲ್ಲ ಆ ಚೈನು, ಹಿಂದ್ಗಡೆ ಚೈನಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊತ ಬರಬೇಕು. ಮತ್ತೆ ಜರಿ ಥ್ರೆಡ್ಗೆ ಕೆಳಗಡೆ ಗಂಟು ಹಾಕಿಬಿಟ್ಟು ಒಂದೆರಡು ಚೈನ್ನ ಹಿಂದ್ಗಡೆ ತೊಗೊಂಡು ಅದರಿಂದನೇ ಎರಡು ಚೈನ್ ಒಳಗಡೆನೇ ನೀವು ತೊಗೊಂಡು ಸ್ಟಿಚ್ಚನ್ನ ಮುಂದ್ಗಡೆ ಹಾಕ್ಕೊತ ಬರಬೇಕು. ಯಾಕಂದರೆ ಸ್ವಲ್ಪ ಒಂದು ಚೈನ್ ಬಿಚ್ಚಿ ದಾರಾನ ಎಳೆದ್ಬಿಟ್ರೆ ಅಷ್ಟು ಚೈನ್ ಬಿಚ್ಚು ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದೆರಡು ಚೈನ್ ಹಿಂದ್ಗಡೆಯಿಂದನೇ ನಾವು ಸ್ಟಾರ್ಟ್ ಮಾಡ್ಕೊತ ಬರಬೇಕು. ಅಂದರೆ ಚೈನ್ ಒಳಗಡೆನೇ ಚೈನ್ ತೊಗೋಬೇಕು. ಒಂದೆರಡು ಚೈನ್ ಹಿಂದೆ ಇರುತ್ತಲ್ಲ, ಕಟ್ಟಾಗಿತ್ತಲ್ಲ ದಾರ, ಆ ಚೈನ್ ಒಳಗಡೆನೇ ನೀವು ಚೈನ್ ತೊಗೊಂಡು ಎರಡು ಚೈನ್ ಹಿಂದ್ಗಡೆನೇ ಅದರೊಳಗಿಂದನೇ ಒಂದೆರಡು ಚೈನ್ ಅದ್ರ ಮೇಲ್ಗಡೆನೇ ಹಾಕೋಬೇಕು. ಅಂದರೆ ಥ್ರೆಡ್ಡು ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಜಾರು ಹೋಗೋಂಥ ಚಾನ್ಸ್ ಇರಲ್ಲ. ಯಾಕಂದರೆ ಬ್ಲೌಸು ಬೇರೆಯವ್ರು ಕೊಟ್ಟಿರ್ತಾರಲ್ವ, ನಾವು ನೀಟಾಗಿ ಕೆಲಸನ ಮಾಡಬೇಕು. ಮತ್ತು ಅದು ದಾರ ಎಲ್ಲ ಬಿಚ್ಕೊಂಡು ಹೋದರೆ ಚೆನ್ನಾಗಿ ಅನಿಸಲ್ಲ, ನೀಟ್ನೆಸ್ಸಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾವು ಫಿನಿಶಿಂಗ್ನ ಮೊದಲು ನೀಟಾಗಿ ಕೊಡೋದನ್ನ ಕಲಿಬೇಕು. ಯಾರಿಗೂ ಮೊದಲಿಗೆ ಬರೋದಿಲ್ಲ, ಕಲಿತಾ ಕಲಿತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಈಸಿ ಆಗುತ್ತೆ. ಒಂದಿನ ಹಾಕಿದ ತಕ್ಷಣ ಅಯ್ಯೋ ನನಗೆ ಬರ್ತಾಯಿಲ್ಲ ಅಂತ ಬಿಡೋಕ್ಕೆ ಹೋಗಬೇಡಿ. ಒಂದಿನದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಒಂದಿನದಲ್ಲಿ ಏನೂ ಕಲಿಯೋಕ್ಕೆ ಆಗಲ್ಲ. ಅದರಲ್ಲಿ ಬೇರೆ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ತುಂಬ ಟೈಮ್ ಹಿಡಿಯುತ್ತೆ ಕಲಿಯೋಕ್ಕೆ. ಮೊದಲು ನಮಗೆ ಸೂಜಿನ ಹ್ಯಾಂಡಲ್ ಮಾಡೋಕ್ಕೆ ಬರಬೇಕು. ಅದಕ್ಕೋಸ್ಕರ ಒಂದೇ ದಿನದಲ್ಲಿ ಬರಲಿಲ್ಲ ಅಂತ ನೀವು ಸುಮ್ಮನೆ ಕುತ್ಕೊಳ್ಳೋಕೆ ಹೋಗಬೇಡಿ. ಮನೆಯಲ್ಲೇ ಕೂತು ಹೆಣ್ಮಕ್ಳು ಏನಾದರೂ ಮಾಡಬೇಕು, ಏನಾದರೂ ಕಲಿಬೇಕು. ಅದಕ್ಕೋಸ್ಕರ ಒಂದಿನ, 2 ದಿನ, 3 ದಿನ ಇದೇ ರೀತಿಯಾಗಿ 4-5 ದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗಿ ನಿಮಗೆ ತಾನಾಗೆ ಬರುತ್ತೆ, ಏನು ಹೇಳೋದೇ ಬೇಕಾಗಲ್ಲ. ಮೊದಲು ನೀವು ಸಿಂಗಲ್ ಲೈನ್ ಚೈನ್ ಸ್ಟಿಚಸ್ನ ಹಾಕೋದು ನೀಟಾಗಿ ಕಲೀರಿ. ಸಿಂಗಲ್ ಲೈನ್ ಚೈನ್ ಸ್ಟಿಚಸ್ನ ನೀವು ಒಂದು 5ರಿಂದ 10 ದಿನ ಆದರೂ ಪ್ರಾಕ್ಟೀಸ್ ಮಾಡಲೇಬೇಕು. ಮೇನ್ ಇರೋದೇ ಸಿಂಗಲ್ ಲೈನ್ ಚೈನ್ ಸ್ಟಿಚಸ್ಸು. ಅದನ್ನು 5ರಿಂದ 10 ದಿನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಯಾವ ಥರ ಡಿಸೈನಲ್ಲಿ ಬೇಕಾದರೂ ಚೈನ್ ಸ್ಟಿಚಸ್ನ ಹಾಕ್ಬೋದು, ನಿಮಗೆ ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊದಲು ನೀವು ಸಿಂಗಲ್ ಲೈನ್ ಚೈನ್ ಸ್ಟಿಚಸ್ನ 8ರಿಂದ 10 ದಿನ ಕಲೀಲೇಬೇಕು. ನೋಡಿ, ಇವಾಗ ಈ ಥರ ಫ್ಲವರ್ ಡಿಸೈನಲ್ಲಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಇದನ್ನು ನಾವು ಕಲಿಯೋದು ಹೇಗೆ ಅಂತ ನೋಡೋಣ. ಮೊದಲು ಈ ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕಡೆ ಹಾಕುವಾಗನೂ ನಿಧಾನಕ್ಕೆ ತಗೊಳ್ಳಿ, ಸ್ಟಿಚ್ನ ನಿಧಾನಕ್ಕೆ ಹಾಕುವಂತ ಬನ್ನಿ. ಸ್ವಲ್ಪ ನೀವು ಮೊದಲಿಗೆ ನಿಮಗೆ ಹೌದು ಯಾವ ಥರ ಡಿಸೈನ್ ಇರುತ್ತೆ ಅದೇ ರೀತಿಯಾಗಿ ನಿಮಗೆ ನೀಡಲ್ನ ಹ್ಯಾಂಡಲ್ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ರಿಂಗ್ನ ರೊಟೇಟ್ ಮಾಡಿಕೊಂಡು ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ನೀವು ರಿಂಗ್ ರೊಟೇಟ್ ಮಾಡಿಕೊಂಡು ನೀವು ಮೊದಲಿಗೆ ಕಲಿತಾ ಇರುವಾಗ ಈ ಥರ ರೊಟೇಟ್ ಮಾಡಿಕೊಂಡು ರೊಟೇಟ್ ಮಾಡಿಕೊಂಡು ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ. ಆಮೇಲೆ ನಿಮಗೆ ನೀಡಲ್ನ ಹ್ಯಾಂಡಲ್ ಮಾಡೋದು ಪೂರ್ತಿ ಕಲಿತ ಮೇಲೆ ಆರಾಮಾಗಿ ಯಾವ ಥರ ಡಿಸೈನ್ ಇರುತ್ತೆ ಆ ಥರ ಡಿಸೈನಲ್ಲಿ ನಿಮ್ಮ ಕೈನೇ ರೊಟೇಟ್ ಮಾಡ್ಕೋಬೋದು. ನಿಮ್ಮ ಹ್ಯಾಂಡಲ್ನ ನೀವೇ ಸೂಜಿನ ನಿಮ್ಮ ಹ್ಯಾಂಡಿಂದ ನೀವೇ ಹ್ಯಾಂಡಲ್ ಮಾಡ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಕಲಿಯುವಾಗ ಕಷ್ಟ ಅಂತ ಅನಿಸುತ್ತೆ. ಆಮೇಲೆ ಕಲಿತಾ ಕಲಿತಾ ನಮಗೆ ಯಾವ ಅದೇನು ಮಹಾವಿದ್ಯೆ ಅಂತ ನಮಗೆ ಅನಿಸೋದೇ ಇಲ್ಲ. ಕಲಿಯೋವರೆಗೂ ನಾವು ಸ್ವಲ್ಪ ಕಷ್ಟಪಡಬೇಕು. ಕಲಿತಾ ಕಲಿತಾ ನಮಗೆ ಈಸಿ ಆಗುತ್ತೆ. ನೋಡಿ, ಈ ಥರ ಡಿಸೈನು ಈ ಥರ ಮೂಲೆಯಲ್ಲಿ ಬರುವಾಗ ಒಂದು ಸಣ್ಣ ಚೈನ್ ಸ್ಟಿಚ್ಚನ್ನ ಹಾಕ್ಕೊಂಡು ಮತ್ತು ಈ ಕಡೆ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊತ ಬಂದರೆ ನಿಮಗೆ ಪೂರ್ತಿಯಾದಂಥ ಆ ಡಿಸೈನ್ ಶೇಪು ನೀಟಾಗಿ ಕಾಣುತ್ತೆ, ಆ ಫ್ಲವರ್ ಶೇಪು ನೀಟಾಗಿ ಕಾಣುತ್ತೆ. ಆ ಫ್ಲವರ್ ಶೇಪ್ ಮಾಡಬೇಕಂದ್ರೆ ನೀವು ಈ ಫ್ಲವರಲ್ಲಿ ಈ ಮೂಗು ಬರುತ್ತಲ್ಲ, ಮೂಗಲ್ಲಿ ಒಂದು 2-3 ಸಣ್ಣ ಚೈನ್ ಸ್ಟಿಚ್ಚನ್ನ ಹಾಕೋಬೇಕು ಮೂಲೆಯಲ್ಲಿ. ಈ ಥರ ಪೂರ್ತಿ ಮೂಗಲ್ಲಿ ಬರುತ್ತಲ್ವ, ಈ ಮೂಗಲ್ಲಿ ಆವಾಗ ಸಣ್ಣ ಸಣ್ಣ ಸ್ಟಿಚ್ಚನ್ನ ಹಾಕ್ಕೊತ ಬಂದರೆ ನೀವು ಕರೆಕ್ಟಾಗಿ ಶೇಪ್ನ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಫ್ಲವರ್ ಶೇಪು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿಯಾಗಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಮೊದಲಿಗೆ ನಾನು ನಿಮಗೆ ಈಸಿ ಆಗುತ್ತೆ ಅಂತ ದೊಡ್ಡ ದೊಡ್ಡ ಚೈನ್ ಸ್ಟಿಚ್ಚನ್ನ ಹಾಕಿದ್ದೀನಿ ನೋಡಿ. ಇವಾಗ ಆಮೇಲೆ ಈ ರೌಂಡ್ ಶೇಪಲ್ಲಿ ಡಿಸೈನ್ ಮಾಡಿದ್ದೀನಿ. ಇದೊಂಥರ ತಿಲಕ ಶೇಪಲ್ಲಿ ಇದು ಕೂಡ ಡಿಸೈನ್ ಮಾಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.